ಹೋಗೇತಿ ಜೀವನ, ಫೋನ ಮಾಡುವಲ್ಲೋ ನಿಮ್ಮವನ. ಹದಿಗಟ್ಟ ಹೋಗೇತಿ ಜೀವನ, ಫೋನ ಮಾಡವಲ್ಲೋ ನಿಮ್ಮವನ. ಯಾಕರ ಹತ್ತಿ ನಿನ್ನ ಬೆನ್ನ, ಓದಿರ ಹಿಡ್ತೀನಿ ಕೈನ. ಹಗಲೊತ್ತ ಕೊಟ್ಟಿ ನನ್ನ ಮನ್ನ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಮಾಡಿದಿ ಮೋಸನ, ಪ್ರೀತಿ ಮೋಸನ. ಹದಗೆಟ್ಟ ಹದಗೆಟ್ಟ. ದುಡ್ಡು ಮಾಡ್ಬೇಕು, ರೊಕ್ಕ ಮಾಡ್ಕೊಂಬಂದು ನಮ್ಮ ಹುಡುಗಿ ಹೊಲಸ್ಕೋಬೇಕಂದ್ರ ಅವನು ಚೀನಾಕ್ ಹೋದ್ರ ಬರೀ ಅವು ಹಾವು ತಿನ್ನೆ, ಚೋಳು ತಿನ್ನೆ, ಏನೇನು ತಿಂತಾವೋ ಹೆಣ ಎತ್ತಿ. ಅನ್ನ ತಿನ್ರಿ ಅಂದ್ರ ಲಸ್ಮೋನ್ ಗತಿ ಅದನ್ನ ತಿಂದು. ಹಿಂಗಾಗಿ ಅವನು ಅವು ಕೊರೋನಾ ಬರ್ಸ್ಕೊಂಡು ನಮ್ಮ ದೇಶಕ್ಕೂ ಕೊರೋನಾ ಕೊಟ್ಟು ಕಳ್ಸಿದ್ದು ಅವು. ಇಲ್ಲಿ ಯಾರೋ ನಿಂತಾರಲ್ಲ, Hello brother, ಹಿಂಗ್ ಬಾಯ ಬೂಟ ಕೈಯ ತಾಟ.
ಈಗ hi sister, I am foreigns.
ಫಾರೆನ್ಸ್ ಯಾವರ ಯಾಕಿರೋ ಮಂಗ್ಯನ ಮಗಳ ಸೈಡ್ ಸರಿ ದರಿದ್ರು.
Yes. ಏ no man, you can go. ಹಂಗಾಸ್
ಏನಂದೆ ಅನ್ನೋರ?
ಹಂಗಾಸ್ you go.
ತಮ್ಮ ಕನ್ನಡ ಬರ್ತಾವಿಲ್ಲ?
No, I am foreigns.
Side ಸರಿ ಓ, ಪಿತ್ತ ನೆತ್ತಿಗೇರ್ಸ್ಬೇಡ. ಪಿತ್ತ ನೆತ್ತಿಗೇರ್ಸಿದಿ ಕೈಯಾಗ ಚುಣಮರಿ ತಲ್ಯಾಗ.
ಅಪ್ಪಾಜಿ, ನಮ್ಮ ಫಾರೆನ್ಸ್ಗೂ ಸಿಟ್ಟು ಬರುತ್ತೆ, ಅದಕ್ಕಾಗಿ ನೀನು ಹಂಗಾಸ್ ಗೋ.
ಹಾ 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 ನೀ ಏನಾರ ಇತ್ತಾಗ ಬ್ರಿಟಿಷರ್ಗೆ ಏನಾರ ಸಂಬಂಧ ಬೇಕಲ್ಲಿ?
ಹೌಸ್.
ಈ ಅಂದ್ರೆ ಸ್ವತಂತ್ರ ಸಿಗೋ ಹೊತ್ತಿಗೆ ನಿಮ್ಮವ್ವ ರಾತ್ರಿ ಅರ್ಧ ಅತ್ತ ಉಳ್ದಿದ್ದಳತ್ತ, ಅರ್ಧ ಇತ್ತಾಗ ಉಳ್ದಿದ್ದಳ.
1963ರಲ್ಲಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ವಿ ನಾವು.
ಯಪ್ಪ, ಉಪ್ಪಿನಕಾಯಿ ಸತ್ಯಾಗ್ರಹ.
ಉಪ್ಪಿನ ಸತ್ಯಾಗ್ರಹ.
ಓ, ಸಕ್ರೆದ್ ಮಾಡ್ಲಿಲ್ಲನ?
No no sorry.
ಉಪ್ಪಿಂದ ಅಟ್ಟ ಮಾಡಿದ್ರ?
ಏ don't eat my heads. ಹಂಗಾಸ್ you go.
ಏ ಅವ್ನು ಯಾವಲೇ ಇವ ಕನ್ನಡ ಬರಂಗಿಲ್ಲ ತಾನ, ಮತ್ತೆ ಹಿಂಗಾಸ್ಗೋತಾನ. ಯಾವಲೇ ವೇಡಿ ಪುಲ್
ನೋಡಿದ್ರೆ ತಡ್ಕೊಳ್ತೀಯಾ?
ತಡ್ಕೊಳಕ್ ನೀ ಏನು ಸನ್ನಿಲ್ ಏನು ಅನ್ಲೇ? ಆಯ್ಕೆ ನೋಡಿ ತಡ್ಕೊಳ್ಳು.
ನೀವು ಅಲ್ಯಾಕೆ ಹೋಗ, ನೀವು ಆಗ್ಲಿಲ್ಲ.
ಮತ್ತ ನಾವು ಅವರ ಪರಮ ಭಕ್ತರಲ್ಲ, ಅವ್ರು ನೆನೆಲಿಲ್ಲ ಅಂದ್ರೆ ನಮ್ಮ ಮೂರು ಕೋಳಿ ನಾಟಕ ಹೋಗಂಗಿಲ್ಲ. ಅಪ್ಪಾಜಿ ನೀವೇನು ಇಲ್ಲಿ?
<laughs> ನೀ ಎಲ್ಲೋ, ನಾನು ಅಲ್ಲೇ.
ನಾನು ಅಷ್ಟೇ. ಇದೇನು ಎಲ್ಲ ತಯಾರಾಗಿದ್ದೀರ?
ರಿಪೇರಿ ಮಾಡೋರು ಬಂದಾರ್ರಿ.
ಸೇಮ್ ಹಂಗದಾರ ಅವರು. ಅದು ಇದು ಎಲ್ಲಿಟ್ರಿ?
ಅದು ಮಾರಿದೆ.
ಮತ್ತೆ ಇವನ್ನೆಲ್ಲ ಹಾಕೊಂಡ್ರಿ ಅದು ಇಲ್ಲಲ್ಲ.
ಎದದು
ಅದ ಪೆಂಡಬಾಜ ಪಿ ಪಿ ಬರ್ಸರ್ ಗತೆ ಆಗಿ.
ಅಂದ್ರೆ ನಾ ಫಸ್ಟಿಗೆ ಚಳಂಬರ್ಸ ಅಲ್ಲೇ. ಏಯ್ ಹುಚ್ಚಪ್ಪ ಕೋತಂಬರಿ ಮದುವೆ ಆಗೈತಂದ್ ಮದುವೆ.
ಹೌದೇನ್ಲೇ ಮೆಂತೆ ಪಲ್ಲೆ, ನಿಂದು ಮದುವೆ ಆತ?
ಹ್ಞೂನಪ್ಪ ಹಾಕರ್ಕಿ.
ಎಂತರ್ದೋ ಮದುವೆ ಆಗಾಕತ್ತಲ್ಲ, ಅದು ಭಾಳ ಸಂತೋಷ ಆತ. ಮದುವೆ ಆತ, ಚಲೋ ಆತು ಬಿಡಪ್ಪ.
ಆತಲ್ಲ.
ಮತ್ತ ಮಾಡಲ್ ಯಾವ್ದು?
2016 ಮಾಡಲ್
ಹೌದಾ? ಮತ್ತ ಚೆಸ್ಸಿ
ಮಹೇಂದ್ರ
ಟೈರ್
ಅಮ್ಮಾರ
MRF ಕೇಳಿನಿ, ಇದೇನು ಅಮರಪ್ಪ?
ನಾಂದಿದು.
ಹೋಲಿ ಬಿಡು. ಮತ್ತ ಟ್ಯೂಬು
ಏ ಟ್ಯೂಬ್ಲೆಸ್ ಐತಿ, ಟ್ಯೂಬ್ ಇನ್ನೂ ಆಗಿಲ್ಲ, ಟ್ಯೂಬ್ಲೆಸ್.
ಹೌದಾ? ಇದೆಲ್ಲ ಓಕೆ.
ಮತ್ತೆ
ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ ನಂದ, ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದ.
ನಾ ಏನ್ ನಂದು ಹಾಕನ್ನೇನು?
ನಾ ಹೇಳಿದ್ದೆನು?
ನಿಂದ ಹಾಕ್ಬೇಕಲ್ಲ ನಿನ್ನ ಗಾಡಿ.
ಏ, ನನ್ನ ಗಾಡಿನ ಹಾಕೋತ ಹೋಗೋ.
ಆತ್ ಬಿಡಪ್ಪ, ಯಾಕೆ ಸಿಟಿಗೆ ಬರ್ತಿ ದೋಸ್ತ?
ಏ ಮತ್ತೇನೋ?
ಅಂತೂ ಇಂತೂ ಮದುವೆ ಆದಿ, ನಿನಗೂ ಅನುಕೂಲ ಆತು, ಹಾ ಅವಂಗೂ ಅನುಕೂಲ ಆತು, ಇತ್ತಾಗ ನನಗೂ ಅನುಕೂಲ ಆತು.
ಆದ್ನಲ್ಲ. ಒಬ್ರಿಗೆ ಇಬ್ರು ಸಾಕ.
ಹೌದು, ನೀನೇನ್ ಹೇಳಿದ್ದೆ?
ಏನು?
ಮಾತು ಕೊಟ್ಟಿದ್ ಮರಿಬೇಡ, ನಾಲಿಗೆ ಒಂದಿರ್ಬೇಕು.
ಏನ್ ಹೇಳಿದ್ದೆ? ಏನು?
ಏನ್ ಹೇಳಿದ್ದೆ?
ದೋಸ್ತಿ ದೋಸ್ತಿ.
50-50.
ಏನೇ ಬರ್ಲಿ.
ಒಗ್ಗಟ್ಟಿರ್ಲಿ, ಇನ್ನು ಮ್ಯಾಲ ನಿಮ್ಮ ಹೆಂಡ್ರು ನಮಗೂ ಇರ್ಲಿ.
ಹಾಕ್ಲೆ. ತಗೊಂಡು ಹೋಗಿಬಿಡು. ಏ ಅವಾಗ ಹೆಂಡ್ರಿದ್ದಿಲ್ಲ ಸರ್, ಸಿಂಗಲ್ ಒಂಟಿ ಬೇಬರ್ಸಿದ್ವಿ ನಾವು.
ಯಾಕೆ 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 ಯಾಕೆ?
ಆ ಸರ ಈಗ ಅದ್ಯಾಕ ಅದ್ಯಾಕ
ನಿಜ ಹೇಳಿದ್ರೆ ತಿಕ್ಕ ಉರ್ತೋಯ್ತಾ? ಕೆ ಬಾ ಲೌಡೆ ಕೆ ಬಾ.
ಎರಡು ಸಲ ಅಂದೆಲ್ಲಿ ಅದನ್ನ?
ನಾಲ್ಕು ಸಲ ಆತು ನನ್ ನೀ ಏನ್ ಮಾಡಾಲೆ ಅಂದ ಮಾತು ನೆನಪೈತಿಲ್ಲ ನಿನಗ ದೋಸ್ತ?
ಅನ್ಬಾರ್ದು. ಹಾ ಏನ
ನೀನೇ ಹೇಳಿದ್ದೆ ಇನ್ನು ಮ್ಯಾಲ ನಾವು ದೋಸ್ತರು, ಏನ ಮಾಡ್ಲಿ 50-50 ಅಂತ ಹೇಳಿದ್ದೆ.
ಆವಾಗ?
ಅವಾಗ ಬೇರೆ ಇವಾಗ ಬೇರೆ ಇರ್ತದೆ.
ಏಯಪ್ಪ, ನನ್ನ ಹೆಂಡತಿ ಗೊತ್ತಾರ ಬಡಿತಾಳಪ್ಪ, ಬೇಡ ಸುಮ್ಮನೆ.
ಯಾಕೆ ಬಿಡ್ತಾಳ ಆಕೆಗೆ ಹೇಳು, ಸ್ವಲ್ಪ ತೆಗೆದು ತೋರ್ಸತ್ತೇಳು, ಮಕ ತೋರ್ಸತ್ತೇಳಿ.
ಏನಂತ? ಓ ಇದ ಹಿಂಗೆ ಹೇಳಲಿ.
ಹಾ, ನಿನ್ನಂತ ಸುರಸುಂದರ ಅಂದ್ರೆ ಮದುವೆ ಅದಕ್ಕೆ ಆಕೆಂತ ಸುರಸುಂದರ ಇರ್ಬೇಕು ನೋಡ್ಬೇಕಲ್ಲ ನಾ.
ಈಗ ಇನ್ನೊಮ್ಮೆ ಇನ್ನೊಮ್ಮೆ ಅದನ್ನ.
ನಿನ್ನಂತ ಸುರಸುಂದರಾಂಗನನ್ನು ಅಂತ ಸುರಸುಂದರಾಂಗಿ ಮದುವೆ ಆಗಿದ್ದಾಳೆ ನೋಡ್ಬೇಕಲ್ಲ.
ಒಳ್ಳೇದ್ ಮಾಡಿದ್ರೆ ದೇವರು. ಏನಂತೀರ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರ? ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹಾ, ಅಷ್ಟೇ ಅಲ್ಲ, ಇನ್ ಮೇಲೆ ನಾ ಇಲ್ದಾಗ ಅವ ಮಾಡವ ಅಂತೇಳು. ಮನ್ಯಾಗ ಏನಾರ ಸಟ್ನ ಕೆಲಸ ಬಂದು ನೀ ಇರ್ಲಿಲ್ಲ, ಅವಾಗ ನಾನೇ ಮಾಡ್ಬೇಕಲ್ಲ.
ಅದೆಟ್ಟ ತ್ರಾಸ ಚಿಂತಿಲ್ಲ, ನಾ ಮುಗಿಸೇ ಹೋಗಿರ್ತನಲ್ಲ.
ಏನೋ ಒಂದು ಉಳ್ದಿರ್ತದಪ್ಪ, ಆಕಿ ಪೇರನಲ್ಲಿ ಬೇಕಾಗಿರ್ತತಿ.
ಉಳ್ಸುದಿಲ್ಲೇ ಇಲ್ಲ, ನಾ ತಂದು ಕೊಡ್ತೀನಿ.
ಹಾಳಾಗಿ ಹೋಗಿ
ಹಾಗೇ ಬಿಟ್ಟಿನಿ ತಗೋ.
ತೋರ್ಸಂತೇಳು.
ಅವಿ, ಇವ ನನ್ನ ಜೀವದ ಗೆಳೆಯ, ನನ್ನ ಆತ್ಮ ಸ್ನೇಹಿತ.
ಹಾ ಹಾ ಹಾ, ಅದನ್ನು ಕೊಟ್ಟನಂತೇಳು.
ನನಗೇನೇ ಬೇಕಾದ್ರೆ ಇವ ಕೊಟ್ಟಾನ. ಏನಲೇ ಹಂಗಾರೆ ಹೇಳಲೇಪ.
ಖರ್ಚಿಗೆ ರೊಕ್ಕಲೇ. ಹಾ,
ಅದಕ್ಕಾಗಿ ಅವ ನೀನ್ ನೋಡ್ತಾರಂತ ನೀ ತೆಗೆದು ತುರುಸು.
ತುರ್ಸ ಏನ್ ಕೆರ್ಕೋ ಗಜ್ಕರ್ನಾಗೈತೆ ಅಲ್ಲೇ ಆಕಿಗೆ
ಏಯ್ ಹುಚ್ಚಪ್ಪ ಕೋತಂಬರಿ, ಅದು ಏನಂದ್ರೆ ಫಾರಿನ್ಸ್ ಇಂಗ್ಲಿಷ್.
ಫಾರಿನ್ಸ್ದಾಗ
ಅವ ತುರ್ಸು.
ತೋರ್ಸು.
ಈಗ ನೀನು ನಕೋ ಚೋಡಜಿ ಮುಜೆ ಶರ್ಮ ಅತ್ತೆ ಅನ್ಬೇಕು.
ಚಲೋ ಆತು ಬಿಡ್ಲೆ, ಹಿಡಿದು ಹಿಡಿದು ಎತ್ತರ ಅಂದ ಹಿಡ್ದು ಮತ್ತೆ
ವಲ್ಲೆ ಅಂತ ವಲ್ಲೆ ಅಂತ ವಲ್ಲೆ ಅಂತ ವಲ್ಲೆ ಅಂತ.
ಅಲ್ಲತ್ತ ಏನತ್ತಾಕಿ ತಿಂಡಿ ಇದು ಒಂದ್ ಇಡ್ಲಿ ಒಂದ್ ವಡ ಒಂದ್ ನಾಷ್ಟ.
ಅಪ್ಪಾಜಿ ಆಕಿಗೆ ಶರ್ಮಿಸ್ತೀನಿ ಶರ್ಮ
ಹೇಳಪ್ಪಾಜಿ. ಲೇ ಹುಚ್ಚ ನನ್ನ ಮಗನ, ಪಾಪ ಆಕಿ ಬಿಸಿಲಾಗ ಒಂದ್ ಸರ್ಬತ್ ಕೊಡ್ಸಕ ಇಲ್ಲೇ ನಿನಗೆ?
ಹಂಗಲ್ಲೇ ಚೊಡೋಜಿ ಚೊಡೋ ಚೊಡೋ ಅಂತಳಕಿ.
ಮತ್ತ ಚೋಡ ಬೇಕತ್ತ ಆಕಿಗೆ.
ಈ ಮಗ ಹೆಂಗ್ ಹೇಳ್ಬೇಕಪ್ಪ, ಹಿಂದಿನೂ ಬರಂಗಿಲ್ಲ, ಇಂಗ್ಲೀಷು ಬರಂಗಿಲ್ಲ ನಿನಗ.
ನಾವು ಅಚ್ಚ ಕನ್ನಡಿಗರು
ನಕೋ ಚೋಡೋಜಿ ಮುಜೆ ಶರ್ಮತಿ ಅಂತಳಕಿ.
ಅಂದ್ರೆ ಏನ್ ಸುರ್ಕುರ್ಮ ಅವೆಲ್ಲ ಇದ್ರಾಗ ಇರ್ತಾವ.
ಹಂಗ ಅಪ್ಪ ನನಗೆ ನಾಚಿಕೆ ಆಗುತ್ತೆ, ನನಗೆ ನಾಚಿಕೆ ಆಗುತ್ತೆ ಅಂತಳಕಿ.
ಆಕಿಗೆ ಆಕತ್ತ?
ಹಾ
ಒಪ್ಪು, ನೀನ್ ಮದುವೆ ಆಗೋತ್ನಾಗ ಆಗ್ಲಾರ್ದ ಈಗ ಏನ್ ಹಾಕಿರ್ಬೇಕು ನೋಡಕ್ಕಿ.
ಇನ್ಮೇಲೆ ನನ್ನ ಕಡೆ ಬಂದಲ್ಲಕಿ ಎಲ್ಲ ಕಲಿಸ್ನಕಿ ನಾನು.
ಕಲಸಪ್ಪಿ ಒಟ್ಟು 3 ತಿಂಗಳದಾಗ ಆಕಿ ಬಕ್ಕ ಬಕ್ಕ ವಾಂತಿ ಮಾಡಿರ್ಬೇಕು. ನಿನ್ನ ಕೈಲಿ ಅಲ್ಲ ಅಂದ್ರೆ ಹೇಳಿ ಕಳ್ಸು.
ನೀ ಬರ್ತೀಯ?
ನಾ ಅನ್ನೇನ?
ಯಾಕೆ ಗ್ಯಾಪ್ ಕೊಡ್ತೀರಿ?
ನೀ ತುಂಬಾಕದಿಯಲ್ಲ.
ಏ ಏನ್ ತುಂಬ್ತಾರಲೇ? ನಾ ತುಂಬ್ಲಿಕ್ಕೆ ಪಟ್ಟ ತುಂಬಿಟ್ರಂದ್ರ ಅವರು ಹೊಯ್ಕೋತವಲೆ.
ಯಾರ ತುಂಬಲ್ರಕ್ ಬರ್ಲಿ. ಈಗ ಯಾರು ಹುಟ್ಟಿದ್ರೆ ಏನ್ ನಿನಗಲ್ಲ ಅಪ್ಪ ಅನ್ನಾರು.
ಹಾ. ಅಂದ್ರೆ ಏನು ಮಗನ ಬೆಣ್ಣು ಬಂಡವಾಳ ಬಿಸ್ನೆಸ್ ಅನಿದು.
ಇರಲ್ಲ ಬಿಡು, ಸ್ವಾಭಾವಿಕ.
ಏ ಅವಿ ನಾಚಿಕೆ ಸಾಕು.
ಹಾ
ಲಾಸ್ಟ್ ಮಾತು ತಗ ತೋರಿಸ್ಬೋದು.
ಹಾ ಲಾಸ್ಟ್ ಮಾತು ತಗದ್ ಚಂದಂಗೆ ತೋರಿಸ್ಬಿಡು.
ಹ್ಞೂ ಸರಿ ಅಂತ ನೋಡ ನಂಗೆ, ಸರಿ ಅಂತ ನೋಡ ಈಗ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ? ಎರಡ್ರಾಗ ಒಂದ್ ತೊಗೊಂಬಿಡು.
ಏಯ್, I am not a ಟಕ್ಲೆ, I am ಬೋಳಿ ಮಗ ಕಟ್ಟಪ್ಪ.
ನಿಮ್ಮವ್ರ ನಾ ಇಲ್ಲ ಟೈಮ್ನಾಗ ಇಬ್ರು ಕೂಡ
ಈ ದುಡ್ಕೊಂಬರಕ್ಕೂ ನೀ ಮಗ ಇಲ್ಲಿ ದುಡಿಬೇಕಲ್ಲೇ, ಪೀಕ್ ಚಲೋ ಬರ.
ನೋಡಾಕ್ತಲ್ಲ ಮಾಮ, 3 ವರ್ಷ ಆತ ನೀ ಎಷ್ಟು ದುಡಿದ ಆತ್ ನೋಡಿ ಮಾಮ.
Thanks ಅಪ್ಪಾಜಿ, thanks.
ಹ್ಞೂ
ನೆನಸ್ಬೇಡ ಸಾಕು, ಗೆದ್ದಿ ಬಿಡು.
ಹೊಟ್ಟೆ ಖಾರ ಕಲ್ಸದಂಗ ಆಗತ್ತಲ್ಲ,
ಮ್ಯೂಸಿಕ ಬೇಡ.
ಅಲ್ಲ ಕಡದ್ ಬಿಡ್ತೆ. ನೀವು ಹೆಂಗ್ ಮಾಡ್ತಾ?
ತಮ್ಮ
ಆ ಏನ್
ಈಗ ಬಂತದು
ತಮ್ಮ
ತಮ್ಮ ತಮ್ಮ ಅಂದ ಯವ್ವಾ
ತಮ್ಮ. ಈ ರಾಖಿ ಬಿಚ್ಕೊಂಡ್ಬಿಡು, ರಾಖಿ ಬಿಚ್ಚಿ ಕಟ್ಬಿಡು. ಈ ಸಸಿಗಳು ಕಟ್ಟಾರ
ಬಿಲೆ ಅಕ್ಕಿ 5 ರೂಪಾಯಿ ರಾಕಿ ಕಟ್ಟಿ 50 ರೂಪಾಯಿ ಹೆಣ್ಣು ಕಿಟ್ಕೊಳಕ್ಕೆ.
ಇನ್ನೊಂದ
ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಅಂದ್ ತಮ್ಮ ಅತ್ತ. ನಾ ಏನ್ ನಿಮ್ಮ ಅಪ್ಪ ಹುಟ್ಟಿನ? ನಾನು ಬಡ್ದಿ ಬಸರಾಕಿನಿ ನಿನ್ ಮರ್ಜಿ ಮತ್ತ ಆಪರೇಷನ್ ಆದ್ರೂ ಬಸರ ನೀ ಹೇಳಾಕಿ ಚಂದಂಗ. ನಿಮ್ಮ ಹಾಕಿದ್ರು ಚಿಂತಿಲ್ಲ, ಚಂದಂಗ ತಿಳಿಸಿ ಹೇಳಾಕಿಗೆ.
ಏನಂತ
ಗಂಡಸ್ರನ್ನ ಯಾಕೆ ಮುಡ್ತಾಳೆ ಆಕಿ? ರೇಪ್ ಕೇಸ್ ಹಾಕ್ ಮುಂದಾಕಿ ಮೇಲ.
ಅಪ್ಪಾಜಿ?
ಹೌದು, ಈಗ ನಾ ಆಕಿನ ಮುಟ್ಟಿನಂದ್ರ ಆಕಿ ರೇಪ್ ಕೇಸ್ ಹಾಕ್ತಾಳಿಲ್ಲ ನನ್ನ ಮೇಲ. ನನ್ನ ಯಾಕೆ ಮುಡ್ತಾಳೆ ಬೋಸಡಿಕೆ ಆಕಿ?
ಅಪ್ಪಾಜಿ ಸಮಾಧಾನ, ಶಾಂತಿ ಒಳಗಿಟ್ಟು
ಏನು ಏ ಯಾ ಸಮಾಧಾನಲೇ?
ಸರಿ ಸರಿ ಸರಿ.
ಬೇಡ.
ರೇಪ್ ಕೇಸ್ ಹಾಕಿ ಬಿಡೋಣ ಆಕಿ ಮೇಲ.
ಅದು ಬಟ್ಟಿ ಮುಳ್ಳಿನ ಮೇಲೆ ಬಿದ್ರು ಅಂದ, ಮುಳ್ಳು ಬಟ್ಟಿ ಮೇಲೆ ಬಿದ್ರು ಅಂದ, ಹರಿದು ಬಟ್ಟಿ ಸುಮ್ಮಿರು.
ಹಾ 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 ಮೊನ್ನೆ ಹರಿದದ್ ನಿನ್ ಚಡ್ಡಿನ ಸಾಕ್ಷಿ ಅದಕ್ಕ
ಅಲಾ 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 ಅಲಾ.
ಒಣಾಕಿದ್ಲೇ.
ಹ್ಞೂ ಪಾಜಿ ಪಾಜಿ ಹೆಂಗ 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 ನೀ ದುಃಖದಾಗ ಒಂದ್ ಏನ್ರ ಮಾತಾಡ್ಲ?
ಹಾ ಏನ್ ಹೆಂಗ ಏನ್ ಮಾತಾಡ್ಲಿ ದುಃಖದಾಗ?
ಏ ಹೊಲೆ ನಿಮ್ ಕೂಡ ಆಗುತ್ತೆ ಕಡೆ.
ಹಾ ಅಲ್ಲ, ಮದುವೆ ಆದ್ರ ಫೀಲಿಂಗ್ ಇಲ್ಲಲ್ಲ ನಿನಗ?
ಏ ಬಲೆ ಯಾ ಫೀಲಿಂಗು ಆಗುದಾಕತ್ ಒಳಗ ಸಂಕಟ ಮಂದಿ ತೋರಿಸ್ಕೊಳಕ್ ಬರ್ತತಲ್ಲ.
ಲವ್ ಮಾಡಿ
ಈಗ ಮಂದಿ ಏನ್ ಮಾತಾಡ್ತಾರ ನೋಡಪ್ಪ, ಇಟ್ಟಾಗ ಯಾವ ಹೆಣ್ಣು ಹತ್ತಲ್ಲೋ ದಿಕ್ಕಿಲ್ಲ, ಹೆಂಗ ಅಡ್ಡಾಡ್ತಾರ ನೋಡತ್ತಾರ. ಅದಕ್ಕೆ ನಾವು ಕೊರಗಂಗಿಲ್ಲ.
ಹೇಗಾದ್ರೂ ಬಿಟ್ಟು ಬರ್ತೀನಿ ದೋಸ್ತ್ನ.
ನಿಮ್ಮ ನಾವು ಒಚ್ಚಲಿ ಮ್ಯಾ ಬಿದ್ರ ಹಲಿ ಚಕ್ಕಿ ಬಡ್ಡ್ಯಾಗ ಅಂತ
ನಾನು ಮೈ ಮೇಲೆ ಬೀಳಲ್ಲ.
ಹಾ,
ಎಷ್ಟು
ಆಕಿ ಏನ್ ತಿಳ್ಕೊಂಡ್ ಲಟ್ಕಿ ಮುಳ್ಯಾಕತ್ತಾಳ ದೇವ್ರಿಗೆ ಗೊತ್ತು. ಆದ್ರ ನಿಜವಾದದ್ ನೀ ಹೇಳಿದ್ದು ನನಗ್ ಗೊತ್ತಾದದ್ದು ಆಕಿ ಗೊತ್ತಾದ್ರ ಉರ್ಲಾಕೊಂಡ್ ಸಾವ್ತಾಳ.
ಏ ಅಪ್ಪಾಜಿ, ನಾ ಸೆಕ್ಸೇಬಲ್ ಮಾತು ಮಾತಾಡ್ತೀನಿ ಯಾವಾಗ.
ಹೇ ಒಟ್ಟ ಇಲ್ಲ, ಅದ್ರ ಮೀರಿದ್ದು ಮಾತಾಡ್ತೀನಿ ಪಾಪ.
Thank
ನೋಡು, ಅವೇನೋ ನೀನು ಮರಳು ಮಾಡಿ ತಾಳಿ ಕಟ್ಟಿರ್ಬೋದು, ಆದ್ರೆ ಚಿಂತೆ ಮಾಡಬೇಡ. ಕಿತ್ತೆಸೆದು ಬಿಡು ಆ ಕಟ್ಟಿದ ತಾಳಿಯನ್ನು. ನಿನ್ನ ಈ ಸಮಾಜ ತಾಳಿ ಇಲ್ಲದ ಬೋಳಿ ಎಂದರು ಚಿಂತೆ ಇಲ್ಲ. ಕಿತ್ತೆಸೆದು ಬಿಡು ಆ ಮಂಗ್ಯನ ಮಗ ಮಾರಿಗೆ ಒಗದ್ ಬಿಡು ಅವನು.
ಲೇ, ನೀ ಸಂಸಾರ ಕುಡ್ಸಾಕ್ ಬಂದೆ, ಸಂಸಾರ ಹರ್ಸಾಕ್ ಬಂದೆ, ಮತ್ತೆ ಕರೆಕ್ಟ್ ಐತಿ.
ಏನು
ನಾ ಬೋಳಿ ಮಗ, ಅಕ್ಕಿ ಬೋಳಿ ಮಗಳು. ತಾಳಿ ಬೋಳಿರಲ್ಲಿ ಏನ್ರಿ ನಮ್ಗೇನು ಬೋಳಿ ಮಕ್ಕಳ ಸಂಸಾರ ನಮ್ದು.
ಈಗ ಈಕಿನ ಹೆಂಗ್ ಮಾಡವ ಕರ್ಕೊಂಡೋಗಿ?
ದೋಸ್ತ, ಆಕಿ ತಲೆಯಾಗ ಕೂದಲ್ದು ವಿಚಾರ ಮಾಡತ್ತೇನಿ.
ಹ್ಞೂ
ನಮ್ಮ ಮನ್ಯಾಗ ಪದ್ಧತಿನೇ ತಮ್ಮ.
ಹ್ಞೂ
ನಮ್ಮ ಮನ್ಯಾಗ ಯಾರ ಖಾನ್ದಾನಕ್ಕ ಯಾರಿಗೂ ಕೂದ್ಲಿಲ್ಲ.
ಹೌದು. ಮತ್ತೆ
ಈಕಿನೂ ಬಂದಿಲ್ಲ ಮನೆಗೆ, ಹೊಸ್ತಕ್ಕ ನಿಂದಿರ್ತಾಳ ನಮ್ಮವ್ವ.
ಹಾಂ, ಕತ್ತಿ ತಗೊಂಡು
ಈಕಿ ಬಂದ್ ಅಂದ್ಕೂಳ ಕತ್ತಿ ತೊಗೊಂಡು ಮೊಣಕಾಲ್ ಸದ್ಯ ತಲೆ ಇಟ್ಟು ಚರ ಚರ
ಒಂದು ಸ್ವಲ್ಪ ಮೊದಲು ಅಟ್ ನೀರು ಹಚ್ಚಿ ನೆನಸನ್ನ ಅವ್ನು.
ಏ ಉರಿತಿತ್ತದು ಹಂಗ. ಮೊಣಕಾಲ್ ಸಂಧ್ಯಾ ತಲೆ ಹೋಗುದು ಅಟ್ಟತಡ.
ಏ ಹೇಳೆ, ಗ್ಯಾರಂಟಿ ರೇಪ್ ಕೇಸ್ ಹಾಕ್ತಾನ ಈಕಿ ಮ್ಯಾಲ, ಮತ್ತೆ
ಏ ಹಾಕೋಗ್ಲಿ,
ನಿನ್ನ ಮೇಲೂ ಹಾಕ್ತಾನ ನಿಮ್ಮ.
ನಾ ಏನು ಮಾಡಿನಪ್ಪ?
ನೀರಾಗ ನಿದ್ದೆ ಗುಳಿಗೆ ಹಾಕಿ ಗಂಡಸ್ರನ್ನ ರೇಪ್ ಮಾಡ್ಯ ಅವನ
ಅದು ಬೇಕಾ ಈಗ?
ಬೇಕಾ ಈಗ ಅದು?
ಆಯ್ತು ಬೇಡ ಅವಿ, ಹಂಗೆಲ್ಲ ಮಾಡ್ತಾಡಕ್ ಹೋಗ್ಬೇಡ. ಅಣ್ಣಗ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು.
ಹ್ಞೂ ರೀ, ಆಯ್ತು.
ಅಣ್ಣ ಅಣ್ಣ
ಆಯ್ತು.
ಅಣ್ಣ ಅಣ್ಣ,
ನಿಮ್ಮವನ್ನ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಕಳಲ್ಲೋ, ಪ್ರೀತಿ ಹುಚ್ಚ ನನಗಿಳಿಸಿ ನನ್ನ ಅಂಕೆ ಹರಿದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಏ
ಸತ್ತಿ ಸತ್ತಿ.
ತವರಿಗೆ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ, ತೊಗರ್ಯಾಗ ಬಾ.
ಹೋಗು, ತೊಗರೆ ಕರೆದ್ರೆ ಹೋಗವ. ಏನು ಮರ, ಆ ಮ್ಯಾಗ್ನೆಟ್ ಇದ್ದಂಗ ಅಲ್ಲೂ ಅಂಟ್ಕೊಂತಾಳ ಇಲ್ಲೂ ಅಂಟ್ಕೊಂತಾಳ, ಹೆಂಗು
ನಿನಗೆ ಯಾವ ಅನ್ಲೆ ತೊಗರ್ಯಾಗ?
ನೀ ಅಂದ್ರೆ ಮತ್ತೆ ತೊಗರಿ ಅಂತಂದ.
ಏ ಕಾಮ ಕಾಣೋದು ಎಲ್ಲ ಹಳದಿ ಅಂದಂಗ ಮಗನ, ನಿನಗೆ ಏನು ಮಾತಾಡಿದ್ರು ಅಶಬ್ದಕ್ಕೆ ಉಂಟಾಗಕತ್ತ ಕಿವ್ಯಾಗ. ನಾನು
ಇನ್ನೊಮ್ಮೆ ಹೇಳದನ್ನ ಕೇಳಿಲ್ಲ ಕರೆಕ್ಟ್ ಆಗದು. ಇನ್ನೊಮ್ಮೆ ಹೇಳದನ್ನ.
ಏ ನಾ
ಏ ಮಾತಾಡ್ಬೇಕು ನಾ. ಅದು ಹೇಳ ಏನ ಉಂಟಾಗೈತದು?
ನೋಡಪ್ಪ, ಕಾಮಕ್ಕೆ ಕಾಣೋದಿಲ್ಲ ಹಳದಿ ಅಂದಂಗ.
ನಾ ಏನ ಹೇಳಿದ್ರು ನಿನಗ ಕಿವ್ಯಾಗ ಅಶಬ್ದನ ಉಂಟಾಗತ್ತ.
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಗುರ್ತಾಗಿಲ್ಲ ನನಗದು.
ಪೇಮೆಂಟ್ ಕಟ್, Payment cut.
ಏ ನಾಳೆಗೆ ಹೇಳ್ತೀನಿ ತೋಲಿ ಮುದದ ಭೇಟಿ ಆದಾಗ.
ಆಯ್ತಳ ತಮ್ಮ, ಏನ್ಲೆ ಮತ್ತ ಆಕಿ ತೊಗರಿ ಬಾ ತೊಗರಿ ಬಾ ಯಾಕತಿ ಮತ್ತ?
ಅಣ್ಣ ಅಲ್ಲ, ನಾ ಹೇಳಿದ್ದು ತವರಿಗೆ ಬಾತ. ನಿನ್ನ ಕಿವಿ ಸರಿ ಇರ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಸಾರಿ ಫ್ರೆಂಡ್, ಇತ್ತಿತ್ತಾಗ ಸ್ವಲ್ಪ ಕಿವಿ ಮೊದ್ಲಿಕ್ಕೆ.
ನೀನು ಯಾವ್ಯಾವ ತೂತು ಬಂದದಾವ ದೇವ್ರಿಗೆ ಗೊತ್ತು. ಸುಮ್ಮ ಏನೋ ಅವಸರದಾಗ ಹುಡುಗಿ ಮದುವೆ ಆಗೈತಿ, ಅದು 2 ದಿನ ತಡ್ಕೊಂಡಿತ್ತು, ಮೊನ್ನೆ ಎಲ್ಲ ಇದು ಮಾಡಿತ್ತು, ಅದು ಮಾಡಿ ಇದು ಮಾಡಿತ್ತು.
ಏ ಹೋಗೋ ಹೋಗೋ.
ನಾನು ಹೇಳಿದ್ದಲ್ಲ ಯಾರಿಗೆ
ಈಗ ಯಾರ ಏನಾಯ್ತು? ಹ್ಞೂ ಅನ್ನ, ಹ್ಞೂ ಅನ್ನ.
ಹ್ಞೂ ಅಂದ್ರೆ ಅವನು ಗೂಟಕ್ಕೆ ಬಡ್ದು ಬಂದ್ಬಿಡ್ತ.
ಈಗ ಏ ನೀ ಅನ್ನೋದ್ರಲ್ಲಿ ಮಾಡಿ ತೋರಿಸ್ತಿ, ಅದು ನಮ್ಗೆ ಗುರುತತಿ.
ನಾನ್ನೇ ನಾನ್ನೇ
ಸ್ವಾಭಾವಿಕ ಮಾರಿ ನೋಡಿದ್ರೆ ಹೇಳ್ಬಿಡ್ತಾವ.
ಹಾಲು ತರ್ತಂತ ಹೋದ್ರೆ ನಾ ಏನು ಮಾಡಂಗೈತಿ?
ನಾನೇ ನಾ ಅಂದಿಲ್ಲ.
ಹಾಲ್ನ್ಯಾಗ ಸ್ವಲ್ಪ
ನೀ ಗಟ್ಟಿ ಮನಸ್ಸ ಮಾಡ,
ಏನ್ ಸಿಮಟ ಕಾಂಕ್ರೀಟ್ ಹಾಕ್ಲಿ?
ಬರತೀನ ನಿನ್ನ ಜೋಡ.
ಬಾ ಬಾ ಬಾ
ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಇಂಥವ ನೀನು ಕೊಡಬ್ಯಾಡ. ಜಿಗಿತೇನೋ ಬಾವಿ ಜಿಗಿತೇನೋ, ಕೊಟ್ಟಾರೋ ಬೋಳಂಗ ಕೊಟ್ಟಾರೋ.
ದೋಸ್ತ, ಅಕ್ಕಿ ಬರ್ತನಂದಾಳ ಅಂತೇಳಿ ನಾ ಕರ್ಕೊಂಡು ಹೋಗೋ ಮಗ ಅಲ್ಲ.
ಮತ್ತ
ಯಾಕಂದ್ರ ನೀ ನನ್ನ ದೋಸ್ತಿ ಒಳಗೆ ಮೋಸ ಮಾಡಿ ಅಂತ ನನಗೆ ಮೋಸ ಮಾಡಕ್ಕೆ ಇಷ್ಟಪಡಂಗಿಲ್ಲ. ಆಯ್ತು, ನಾ ಹೋಗ್ಬೇಕಲ್ಲ, ಹೊಕ್ಕಿನಿ.
ಓಕೆ
ಮದುವೆಗಂಕರು ಹೇಳಿಲ್ಲ, ನಾ ಬರ್ಲಿಲ್ಲ.
ಹೇಳಿಲ್ಲ ಇಲ್ಲ
ಹೆಂಗಿದ್ರು ಸಮೀಪದಾಗ ಫಸ್ಟ್ ನೈಟ್ ಕಾಣುತ್ತ, ಅದಕ್ಕರ ಕರಿ ಸ್ವಲ್ಪ ನೋಡಿ ಹೋಗ್ಬಿಡ್ತೀನಿ.
ಇಲ್ಲ, ಸರ್ಕಲ್ದಾಗ ಇಟ್ಕೊಂಡಿರ್ತೀನಿ ಅದನ್ನ.
ಸರ್ಕಲ್ನಾಗ ಇಟ್ಕೊಂಡೆ.
ಹ್ಞೂ,
ವೆರಿ ಗುಡ್ ಇದು.
ಅದು ಮೊಬೈಲ್ನಾಗ ಆನ್ಲೈನ್ ಬಿಟ್ಬಿಡ್ತೀನಿ.
ಏ ವೆರಿ ಗುಡ್. ಲೈವ್ ಹಾಕಿರ್ತೀಯ?
ಹಾಂ ಪೂರ್ತಿಯಪ್ಪ, ಅದು
ಸ್ವಲ್ಪ ಲಿಂಕ್ ಕಳ್ಸಪ್ಪಾಜಿ ನನಗೆ.
ಲಿಂಕ್ ಬೇಡ, ಆನ್ ವೇ
ಅನ್ವೇ ಚಲೋ ಸುಮ್ ದತ್ತಕ್ಕೆ ತೊಗೊಂಬರಲ್ಲ.
ಹಾಟ್ಸ್ಪಾಟ್ ಚಾಲೂ ಮಾಡ್ರಿ, ರೈಟ್ ಬಂದ ಬಿಡುತ್ತೆ ನಂದು. ಏ ಹೋಗಲೇ, ಮತ್ತೇನೋಲೆ ನಂದೇನ ಆನ್ಲೈನ್ ಮಾಡೋದೇ?
ಯಾಕ್ಲೆ ಮತ್ತೆ ಯಾಕ್ಲೆ ಮತ್ತೆ ಮದ್ವೆ ಕರ್ದಿಲ್ಲ, ಮತ್ತೆ ಇದಕ್ಕಾರ ಕರಿಬೇಕಲ್ಲೇ. ಮಾನವೀಯತೆ ಐತೆನ್ಲೇ?
ಹೌದಲ್ಲ
ಜೈಲ್ನಾಗ ಗಲ್ಲಿಗೆ ಏರ್ಸ್ಬೇಕಾದ್ರೂ ಕೊನೆ ಆಸೆ ಕೇಳ್ತಾರೆ. ನಿಮ್ಮೂರು ನನ್ನ ಗಲ್ಲಿಗೆ ಏರ್ಸಿದಂಗ ಮಾಡ್ರಿ, ಕೊನೆ ಆಸೆ ಕೇಳಂಗಿಲ್ಲ. ಅದ ನನ್ನ ಕೊನೆ ಆಸೆ.
ಅಪ್ಪಾಜಿ, ನಿನ್ನ ಕೊನೆ ಆಸೆ ಏನು?
ಏನು ಅದ ಫಸ್ಟ್ ನೈಟ್ ನೋಡುದು.
CC camera ಕುಂಡ್ರಿಸ್ಬಿಡು, ಹೋಯ್ಕೋತ ಹೋಗಲಕ್ಕ ನಾವು
ಮತ್ತ್ಯಾಕೆ 3000 ಖರ್ಚು ಮಾಡಲಿ? ನಾವು ಒಬ್ಬ ನೋಡಿ ಹೋಗ್ತೀನಿ ಸುಮ್ಮ. ಮತ್ತೆ ಕ್ಯಾಮ್ರಾ ಇಟ್ಟಿಡಿ ಊರನ್ನ ನೋಡುವಂಗೆ ಮಾಡ್ಕೊಳ್ಳಾರ. ಏನಾರು ಮಾಡ್ರಿ.
ಮಾಡ್ತ ಹೋಗಲೆ.
ಹಾಳಾಗು
ಏ ಹೋಗ.
ಅವ್ನು ಹೆಂಗ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೆ? ಓ ನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀ.
ಮತ್ತಾರು?
ನೀ ಏನೋ ತಾಳಿ ತೋರ್ಸಾಕ್ತಿ, ಆದ್ರ ತಾಳಿ ಒಂದೋ ಪ್ರಯೋಜನಕ್ಕೆ ಐತು ಹೊರತು ಅವ ಯಾವ ಕೆಲ್ಸಕ್ಕೂ ಉಪಯೋಗ ಇಲ್ಲ. ಹೌದು, ನಿನಗೆ ಗೊತ್ತಿಲ್ಲಾರ್ದ ಕಟು ಸತ್ಯ ಒಂದು ಹೇಳ್ತೀನಿ, ತಿಳಿದ್ರೆ ತಿಳ್ಕೊ, ಇರ್ಲಿಲ್ಲ ಅಂದ್ರೆ ಹೊಯ್ಕೋ.
ರೀ ಏನದನ್ನ
1500 ರೂಪಾಯಿ ಆಸೆಗೆ ಅವ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಾನ. ಸಿಮ್ಮೇ ಇಲ್ಲದ ಮೊಬೈಲು, ಕರೆನ್ಸಿ ಮುಗಿದ ಮೊಬೈಲು ಎಲ್ಲ ವೇಸ್ಟ್.
Boss man, turn around, man.
Hello ಅಪ್ಪಾಜಿ, ಹಂಗ ಅಡ್ಡಾಡಿದ್ರೆ ಅದೇನ್ ಬಂದು ಇದಾಗುದಿಲ್ಲ.
ಏನಾಯ್ತು? ಏನೋ ಇಬ್ರು ಮಾತಾಡಕತ್ತಿಲ್ಲ, ಸಸ್ಪೆನ್ಸ್.
ಅದೇ ನಿನಗೆ ಅದೇ ಇಲ್ಲಲ್ಲ, ಅದೇ ಹೇಳಿದೆ ಮಕ್ಕಳ ಆಪರೇಷನ್ ಆಯ್ತಲ್ಲ ಅದೇ ಹೇಳಿದೆ.
ಹಂಗೇನಿಲ್ಲ. ಯಾವಾಗ್ಲೇ ಹೆಂಗ?
ಮನ್ಲೆ 500 ರೂಪಾಯಿ ಫೋನ್ ಪೇ ಮಾಡಂದೆ, ನನ್ ತಕ ರೊಕ್ಕ ಇಲ್ಪ ಅಂದೆ. ಹೆಂಗಾರ ಮಾಡಿ ಹಾಕಬೇಕು ದೋಸ್ತ್ ನೀ ಅಂದೆ.
ಹಾ ಹಾ
ನಾ ಒಂದು ದವಾಖಾನೆ ಕರ್ಕೊಂಡು ಹೋಗ್ಕೊಂಡು ಬರ್ತೀಯ ಅಂದೆ.
ಹ್ಞೂ ಹ್ಞೂ
ನೀನು ಬಂದೆ, ಅವ್ರು ಸುಂದಿನ ಇಂಜೆಕ್ಷನ್ ಮಾಡಿ ಏನ್ ಮಾಡಿದ್ರಂತ ಮಾಡಿ ಮಕ್ಕಳ ಆಪರೇಷನ್ ಮಾಡಿದ್ರ.
ಹ್ಞೂ ನಾ ಮಕ್ಕೊಂಡಿದ್ದೆ. ಅದ್ರಾಗಿಂದ 1500 ರೂಪಾಯಿ ಅದು. ನೀನು ಬರೀ 500 ರೂಪಾಯಿ ಕೊಟ್ಟಿಲ್ಲ ನನಗ.
1000 ರೂಪಾಯಿ ಮಾಡಿಸಿದವಂಗ, 500 ರೂಪಾಯಿ ಮಾಡ್ಕೊಂಡವಂಗ.
ಅವಿ ಅಂಜಾಕ್ ಹೋಗ್ಬೇಡವಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಆ ಡಾಕ್ಟರ್ ಹಂಗೆ ಪರಿಚಯ ಅದಾರ, ಆ ಬಾಟ್ಲಿ ಹೊತ್ಕೊಂಡ್ ಬರ್ತೀನಿ ನಾನು.
ಚಾನ್ಸೇ ಇಲ್ಲ.
ಯಾಕೆ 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 ಯಾಕೆ?
ಅವ ಡಾಕ್ಟರ್ ಎಲ್ಲ ಬಾಟ್ಲ್ಯಾಗ ಇಟ್ಟಿದ್ದ, ಆದ್ರ ಅವ ಒಂದು ನಾಯಿ ಸಾಕ್ಯನ್ನಲ್ಲ.
ಹಾ, ಟಾಮಿ ಟಾಮಿ ಏನಾಯ್ತು?
ಹಾ ಹಾ ಟಾಮಿ, ಆ ಟಾಮಿ ಅದನ್ನ ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟೈತಿ.
ಶಿವ ಶಿವ ಪರಮಾತ್ಮ, ಆ ಟಾಮಿಗೆ ನಂದ ಬೇಕಾಗಿತ್ತ. ಆಯ್ತು ಅವಿ, ಅಂಜಕ್ ಹೋಗ್ಬೇಡ. ಆ ಟಾಮಿ ನಾನು ಮೊದಲಿಂದ ಸಾಕಿದ್ದೇನೆ. ನಾನು ಮಾಡ್ರಿ ಓಡಿ ಬರುತ್ತೆ, ಕಿತ್ಕೊಂಡ್ ಬರ್ತೇನೆ.
ಚಿಂತೆ ಮಾಡಬೇಡ ದೋಸ್ತ, ಎಷ್ಟೇ ಆಗ್ಲಿ ನಾನು ಪ್ರಾಣ ಸ್ನೇಹಿತ.
Very good.
ನೀ ಹೂ ಅನ್ನು ಸಾಕು, ಟಾಮಿನರ ತರ್ತೀನಿ, ಇಲ್ಲ ಟಾಮಿದರ ತರ್ತೀನಿ.
ಮುಂದೆ ಅದನ್ನ ಹೇಳವಿದ್ದೆ ನಿನಗೆ ನಾನು. ಅಪ್ಪಾಜಿ, ನೀ ಯಾವ್ದಾದ್ರು ತಗೊಂಬಾರೋ, ಅವ್ರು ಬೇಕಾಗಿದ್ದ ಮಕ್ಕಳು ತಾನೇ, ಕೊಟ್ಬಿಡೋಣ.
ಆಕಿ ಮೊದ್ಲೇ ನಾಯಿ ಲಸ್ಮವ್ವ, ಟಾಮಿ ತಂದು ಕೊಟ್ರ ನಿಂದು ದಾದಿಲ್ಲ ನಂದು. ಏ ಅವನವನ್ ಎಪ್ಪಾರ ಹರಿಸ್ಬಿಡ್ತಾನೆ ಈಕಿ ಮ್ಯಾಲ.
ಹೇಳವಂಗ ನಾಯಿ ಲಸ್ಮೋನ್ ಬೇಡ ಮೊಳಕಾಲ್
ಇಲ್ಲ, ನಾ ಈಗ ಯಾರ್ದು ವಿಚಾರ ಮಾಡಿ, ನಾ ಟಾಮಿದು ವಿಚಾರ ಮಾಡತ್ತೀನಿ.
ಹ್ಞೂ ನಾಯಿ.
ಏ ಅಂದ್ರ ಅದ ಬೇಕು ನನಗ, ಅದನ್ನ ತರ್ತೀರಿ ನೀವು?
ಹೌದು, ಮತ್ತು ಮಕ್ಕಳು ಬೇಕಲ್ಲ ನಮಗೆ. ಅದ್ರ ತರಂಗಿಲ್ಲ, ಅದು ಕೇಳ್ತಿದ್ ಎಲ್ಲಿ ಇಟ್ಟೈತಿ, ಅದು ಹೋಗಿ ಎಲ್ಲಿ ಇಟ್ಟಿರ್ಬೇಕಲ್ಲ ಒಂದ್ ಕಡೆ.
ಹಾ
ಅದ
ಅದು ಹೋಗಿ ಇಟ್ಟಿರ್ತದ, ತಗೊಂಬರ್ತೀನಿ ನಾನು ಬಿಡು. ಅಪ್ಪಾಜಿ, ಆ ಸುಪಾರಿ ತೊಗೊಂಬಿಡು.
ಹೇಳಪ್ಪ. ಹಾಂ, ನಾನು ಸುಪಾರಿ ಬ್ಯಾಡ್ರಿ, ಪಿತ್ತಾಗತ್ತೆ ನನಗೆ ಒಂದು ಹಲೋ ಕೊಡಿಸ್ಬಿಡ್ರಿ.
ಅದು ಭಾಳ ಆಕತ್ತೆ. ಆಯ್ತು ಆಯ್ತು, ಏನ್ರ ಕೊಡ್ತೀನಿ, ಒಟ್ಟು ಟಾಮಿದ್ ಬೇಕು ನನಗೆ.
ಹಾಂ ಹಾಂ ಹಾಂ, ಟಾಮಿ ಲೇ, ಮಕ್ಳು ಮಕ್ಳು ಅಂತ ಯಾಕೆ ಸಾಯ್ತಿರ್ಲಿ?
ಹಾ
ಇನ್ನು ಮತ್ತೆ ನೀವಿಬ್ರು ಮದುವೆ ಆದ್ರೆ ನಾವು ಒಂಟು ಬೇವರ್ ಸಿಗುತ್ತೆ ಯಾಕೆ ಅಡ್ಡಾಡ್ಲಿ? ನನ್ನ ದತ್ತಕ್ಕೆ ತಗೊಬಿಡ್ರಪ್ಪ.
ಬ್ಯಾಡಪ್ಪ, ನಿನಗೆ ಹಾಲು ಕುಡಿಸೋ ಶಕ್ತಿ ನಮಗಿಲ್ಲಪ್ಪ.
ನಿನಗೇನು ಕುಡಿಸನ್ನಂಗಿಲ್ಲ, ಹೆಂಗಿದ್ರು ಹರಿದಕ್ಕೆ ಮಮ್ಮಿ ಅದಾಳ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ.
ಪಪ್ಪ, ಟಾಮಿ ಪಪ್ಪ, ಮಮ್ಮಿ ಬಡಾಕತ್ತಾಳ ಟಾಮಿ ಮಮ್ಮಿ ನನ್ನ.
ನನಗ ಒಂದು ಹೆಸರಿಡು, ಬೋಳಿ ಮಗ ಕಟ್ಟಪ್ಪರನ್ನು.
ಬೋಳಿ ಮಗ ಕಟ್ಟಪ್ಪ, ಟಾಮಿ ಮಗ, ಇದು ಟಾಮಿ ಪಪ್ಪ.
ಎಷ್ಟು ಉದ್ದ ಆತಲ್ಲಿ ಅದು.
ನಿಂದು ಉದ್ದ ಇರ್ಲಿ ಅಪ್ಪ, ಅದು ಎದಕ್ಕೂ ಉಪಯೋಗ ಇಲ್ಲ, ಬೆಳ್ಕೊತ ಒಲ್ಲೆ ಅದ.
ಆಯ್ತಾಳ, ಇನ್ನು ಪೊಲೀಸರೆಲ್ಲರೂ ಹಿಡಿದ್ರು ಸಹಿತ ನಾ ತಪ್ಪಿಸ್ಕೊಂತೀನಿ.
ಹೆಂಗ?
ಏನ್ ಹೆಸರು ಕೇಳ್ತಾರ?
ಹಾ,
ಬೋಳಿ ಮಗ ಕಟ್ಟಪ್ಪ ಪಾ ಟಾಮಿ ಅಪ್ಪ ಅಂತಾನೆ. ಇನ್ನೊಂದ್ಸಲ ಈ ತಪ್ಪು ಮಾಡ್ಬೇಡ ಹೋಗತ್ತಾರ ಅವ್ರು.
ಅಷ್ಟ್ ಮಾಡಿ ಇಟ್ಟು ಮಾಡ್ಕೊಂಬಂದ
ಮತ್ತೆ ಟಾಮಿ ಮಮ್ಮಿನ ಮುಟ್ಬೇಡಪ್ಪ.
ಆಯ್ತಪ್ಪ, ಮುಟ್ಟಂಗಿಲ್ಲ ತಗೋ. ಇಕ್ಕಿ ಕೈ ಕೊಟ್ರೆ ಏನಾಯ್ತು? ಇಕ್ಕಿ ಚಿಂತೆಯಾಗ ನಾ ಏನು ಸಾಯಂಗಿಲ್ಲ. ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ.
ಓ
ನಾಯಿ ಲಸ್ಮೋ ಕೈ ಕೊಟ್ಟಾಳ ಅಂದ ಮಾತ್ರ ಚಿಕ್ಕಲ್ಗುಂಡಿ ವಿಠಲ್ ಜೀವನ ಏನ್ ನಿಲ್ಲಂಗಿಲ್ಲ.
ನಮ್ಮಕ್ಕಿ
ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ. ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಏಯ್
ಬಾ ಅಂದ್ರ ಬಾ, ಬರ್ಲಿಲ್ಲ ಅಂದ್ರ
ಹೊಯ್ಕೊಂತ ಹೋಗ ಅನ್ನ.
ಹೊಯ್ಕೋತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ, ಐಶ್ವರ್ಯರ ಏನ?
ನಡೆ.
ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ.
ಬಂದರ ಬರ್ತೀನಿ ಹೋದರ ಹೊಕ್ಕೇನಿ, ಬಂದರ ಬರ್ತೀನಿ ಹೋದರ ಹೊಕ್ಕೇನಿ. ಏಯ್, ಇಟ್ಟೆ ಸೂಟ್ ಬೇಡ, ಇಟ್ಟೆ ನೀ ಹೇಳ್ತಿ ಮತ್ತೆ.
ಒಂದೇ ಸಲ
ನೀ ಏನ್ ಅತ್ತಿ ಮಗನೂ ಅಲ್ಲ, ನಮ್ಮ ಅವ್ವನ ತಮ್ಮೂ ಅಲ್ಲ. ನೀನು ಅತ್ತಿ ಮಗನೂ ಅಲ್ಲ, ನಮ್ಮ ಅವ್ವನ ತಮ್ಮೂ ಅಲ್ಲ. ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿನಿ. ಅತ್ತೆಯ ಮಗನೇನು ಇವ, ಅತ್ತೆಯ ಮಗನೇನು?
ಹುಚ್ಚನ ಹುಚ್ಚನವ.
ನೀ ಏನ್ ಅತ್ತಿ ಮಗನೂ ಅಲ್ಲ, ನಮ್ಮ ಅವ್ವನ ತಮ್ಮೂ, ನಮ್ಮ ಅತ್ತಿ ಮಗನೂ ಅಲ್ಲ, ನಮ್ಮ ಅವ್ವನ ತಮ್ಮೂ ಅಲ್ಲ.
ಮಗಳ ನಾ ಅಂದೆ, ಹುಡುಗಿ ನಿನ್ನ ಮ್ಯಾಲಿತ್ತ ಮನಸ ಭರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರೆ ಹುಡುಗಿ ಉಳಿಯಲಿಲ್ಲ ನೀ ಅವನ ನಸೀಬದಾಗ. ನಿಂಗ ಸೋನುನು ಒಂದ ಜಾನನು ಒಂದ, ಸೋನುನು ಒಂದ ಜಾನನು ಒಂದ, ತಪ್ಪಾಗಿ ತಿಳಿದೇನ ನೀ ಏನ ತಪ್ಪಾಗಿ ತಿಳಿದೇನ? ಅವಿ ಇನ್ ಮೇಲೆ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಹ್ಞೂನ್ರಿ ಯಜಮಾನ್ರ.
ನಿನಗ ಬಂಗಾರ ಕೊಡಿಸ್ತೀನಿ ನಾಳ, ನಿನಗ ಬೆಳ್ಳಿ ಕೊಡಿಸ್ತೀನ, ನಿನಗ ಬಂಗಾರ ಕೊಡಿಸ್ತೀನ, ನಿನಗ ಬೆಳ್ಳಿ ಕೊಡಿಸ್ತೀನಿ.
ಕೊಡಸ್ಲೇ ಟಕ್ಳ ಕೊಡಸು.
ಮದುವೆ ಅದಕ್ಕೂ ಸಾರ್ಥಕ ಆತ್ ನಿನ್ ಗಿಡ್ಡಿಯ.
ಇನ್ನು ನೋಡ, ನಾ ಸ್ಟೆಪ್ ಬೈ ಸ್ಟೆಪ್ ಏನೇನು ಕೊಡಿಸ್ತೀನಿ ನಿನಗೆ.
ಅಲ್ಲ
ಬಹಳ ಕೆಟ್ಟ ಕೊಡಿಸ್ತೀನ.
ಕೊಡಸ್ಲೇ ಕೊಡಸ್, ಕೊಡಸಪ್ಪ ಕೊಡಸು.
ಅವ ಏನಂತಾನ
ನಿಮ್ಮವ್ ನೀನ ಕಟ್ಕೊಂಡೆ ಅಂದ್ಮೇಲೆ ನೀನ ಕೊಡಿಸ್ಬೇಕಲ್ಲ, ಇನ್ನು ನಾ ಕೊಡಿಸ್ಲೆ? ನಮ್ಮ ಅಂಡರ್ವೇರ್ ಹರಿದು 3 ತಿಂಗಳ ತಗೊಳಕ್ ರೊಕ್ಕಿಲ್ಲ, ಇನ್ನು ನಾ ಎಲ್ಲಿಕ್ಕಿ ಕೊಡಿಸ್ಲಿಕ್ಕಿ? ಇನ್ನು ಅವ್ನು ಅಂದೆಲ್ಲ ಕಸ್ಕೊಂಡು ಆಗ ಮಾಡ್ಯಾಳ, ಇನ್ನೇನು ಉಳಿಸ್ಯಾಳ? ಇವ್ನು ಅವ್ನು ಸಾಕಷ್ಟು ರೊಕ್ಕ ಖರ್ಚು ಮಾಡಿಲ್ಲ ದೋಸ್ತ ಆಕಿ.
ಹೌದಲ್ಲ?
ಮುದೋದ ಸಿಕ್ಕಾಗ ಗೋಬಿ ತಿನ್ಸೀನಿ, ಜಮ್ಕಂಡ ಸಿಕ್ಕಾಗ ಪಾನಿ ತಿನ್ಸೀನಿ, ಮಾನಿ ಬನಟ ಸಿಕ್ಕಾಗ ಬೇಲ್ ತಿನ್ಸೀನಿ, ಮಾನಿ ಇದ್ರ ಸಿಕ್ಕಾಗ ಏಲ್ ತಿನ್ಸೀನಿ,
ಹ್ಮ್ ಅವ್ವ ಇದು ತಿಂತಾಳಕಿ ಅಲ್ವಾ?
ಬೇಲ್ ತಿನ್ಸೀನಿ.
ಹೆಸರಿಲ್ಲಿ ಅಪ್ಪಾಜಿ ಇನ್ನು ಮೇಳು ಇನ್ನು ಮೇಳು ಇನ್ನು ಮೇಳು.
ಹೇಳಪ್ಪಾಜಿ, ಮೊನ್ನೆ ಅಲ್ಲಿ ಸಿಕ್ಕಾಗ ಅದನ್ನ ತಿನ್ಸೀನಿ, ಇದನ್ನ ಸಿಕ್ಕಾಗ ಇದನ್ನ ತಿನ್ಸೀನಿ, ಅದು ಇದು ಸಿಗಲ್ದಾಗ ಅದನ್ನ ತಿನ್ನಿಸ್ಬಿಟ್ಟಿನಿ.
ಅವು ಯಾವ ಬೇಡ, ಅದು ಬೇಲು ಇನ್ನೊಂದು ಏನಂದ್ರೆ ಅದು ಹೇಳು.
ಬೇಲು ಏಲು ಎರಡು ತಿನ್ಸೀನಿ. ವಡ ಮಾಡಿ ಹಿಂಗೆ ಮಾಡಿ ತಿನ್ಸಿಲ್ಲ, ಅದನ್ನು ತಿಂದ ಮೈ ಬಿಟ್ಟಾಳಕ್ ನೋಡ್ಲ ಹಂಗ
ಓ ಹಿಟ್ಟು ಹಚ್ಚಿದ್ದು. ಆಯ್ತು, ನೀವಿಬ್ರು ಸುಖವಾಗಿರ್ರಿ, ನಾ ಹೋಗ್ತೀನಿ.
ಅವ್ರು. ಹಾ ಆಯ್ತು, congratulation brother, congratulation brother, congratulation congratulation.
ಅದಕ್ಕೂ ಅಂತಲ್ಲ, ನಿನ್ನ ಕೈಯರ ಮುಗಿಲ. ಶಿವ ಎಲ್ಲ ಮಾಡ್ತಿ, 2 ತಾಸು ಆಗೈತಿ ಮದುವೆ ಆಗಿ, ಇನ್ನೂ ಶಿವ ಇಲ್ಲ ಹರ ಇಲ್ಲ ಮಗನ, ಈಗ ಹೋಗಂತಿಲ್ಲ ನಂಗೆ.
ಕಾಲು ಬೀಳಿ ಯಾರು ಬೇಡಂತಾರೆ? ಹಾ ಮತ್ತೆ ಈಗ ಇಲ್ಲ, ಈಗ ಹೋಗು, ಮತ್ತೇನು ಎಲ್ಲ ಮುಗಿಸ್ಕೊಂಡಿಂದ ಇಕ್ಕಟ್ಟು ನಾನು ಹಚ್ಚಿ ನೀವು ಹೋಗವನು.
ಹೋಗಪ್ಪ, ಮತ್ತ ಆ ಟಾಮಿ ಮನೆ ಬಿಟ್ಟು ಹೋಗೋದ್ರ ಹುಡುಗ ಹಿಡ್ಕೊಂಬದನ್ನ
ಆಯ್ತಪ್ಪ, ಟಾಮಿ ತೊಗೊಂಬರ್ತೀನಿ. ಹೋಲ, ನೀವಿಬ್ರು ಬಾಳೆ ಮಾಡ್ಕೊಂಡು ತಿನ್ರಿ. ವರ್ಷ ತುಂಬ ಕೊಡ್ದ ನನ್ನಂತದ ಅವ್ನ ಮಗನ ಹಿಡ್ರಿ ಅಂತ ಆಶೀರ್ವಾದ ಮಾಡ್ತಾನ ತಿಳಿತ್ರಿ. ನಿಮ್ಮವ್ರು ಇಬ್ಬರದು ದುಮ್ಸನ್ ಫಸ್ಟ್ ನೈಟ್ ನಡೆದಾಗ ಇಬ್ಬರಿಗೆ ಮೌಲಾದಾಗ ಬಸಿಲ್ ನಿಮ್ಮವ್ರು ಇರ್ಲಿಕ್ಕ ಬಗಲಾಗ ತೊಡಿ ಸಂಧ್ಯಾಗ ಕುರಾಗಿ ಹಿಂಗ ಅಡ್ಡಲ್ಲಿ ನಿನಗ ಅಂಕರು ಎಲ್ಲ ಕಡೆ ಅಲ್ಲಿ ನೀ ಹಿಂಗ ಅಡ್ಡಲ್ಲಿ
ಮನ ಮತ.
ಮನ್ ಮತ್ತ ಮನ್ ಮತ್ತ ನಿಮ್ಮವ್ರು ಹೆಂಗದಾರ?
ಎಷ್ಟು ಹೊಚ್ಚಕಿಟ್ಟು ಅಲ್ಲ ಬರ್ಗೆಟ್ ನಿಂತಿ ಕಾಣತ್ ನೀನು.
ಹಚ್ಚಿ ಕಟ್ಟತ್ತು ಹಚ್ಚಿ ಕಟ್ಟ. ನಿಮ್ಮವ್ನು ಎಲ್ಲಿ ಬಂದಾಳು? ಅರ್ಧ ಅಮಾಸಿ ಸೀರೆ ಉಟ್ಟಾಳ, ಬಡ್ಡ್ಯಾಗ ಅರ್ಧ ಹುಣ್ಣಿ ಸೀರೆ ಉಟ್ಟಾಳ.
ಮತ್ತೆ ಬಂತ್ರಿ ಈಗ 3ನೇ ತಾರೀಕಿಗೆ ಶ್ರಾವಣ ಮುಗಿಯಾಕ ಬಂದಂಗೆ ಚೇಂಜ್ ಹಾಕಿವಿ ನಾವು.
ಮೂರನೇ 7 ದಿವ್ಸಕ್ಕೆ 7 ಥರ ಸೀರೆ ಉಡ್ತೀರ?
ಹೋಗೋಗ, ನೀ ಯಾರ ಏನ್ ಸುದ್ದಿ, ನಡೆ ಕಡೆ ನಡೆ ಹೋಗ.
ಆಯ್ತಲ್ಲ, ಹೋಗ್ತೀನಿ. ಹಿಂಗ್ಯಾಕ್ ಮಾಡಾಕ್ತಿ? ನನ್ನ ದುರಡೆ ಒಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂಗ ಕಿಟ್ಟಿ ಹೇಳ ನಿಮ್ಮ ಮಣದೇರ ಮುಟ್ಟಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ಇಟ್ಟಿದ್ನಿ ನಾವು ವಿಶ್ವಾಸ ಕಂಡಿದ್ನಿ 108 ಕನಸ, ಇಟ್ಟಿದ್ನಿ ನಾವು ವಿಶ್ವಾಸ ಕಂಡಿದ್ನಿ 108 ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ, ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ, ಮೆಣಸಿನಕಾಯಿ ಮೆಣಸಿನಕಾಯಿ ಹುಡುಕಾಡಿ ನಾ ಬನ್ನಿ, ಎಲ್ಲಿಟ್ಟಿಯೋ ಸಿರ್ಸಲ ತಗೊಂಬಾ.
ಮತ್ತು ನಾಯಿ
ಮೆಣಸಿನ್ಕಾಯಿ ಹುಡುಕಾಡ್ದಾಗ ನಾ ಅದನ್ನ ಇವ್ನವ್ ನಿಕ್ ನಾಯಿ ಅತ್ತ.
ಮೆಣಸಿಕಾಯಿ ನೋಡಿ, ಮೆಣಸಿಕಾಯಿ
ನನಗ ಅವಂಗ ಅಟ್ಟ ಗೊತ್ತಲ್ಲ.
ಅಯ್ಯೋ ನನಗೂ ಹೇಳು.
ಏ ಇಬ್ರು ಕೂಡ ಮುಗಿಸ್ಕೊಂಬರ್ಲಿ, ಅಟ್ ಮಾಡಿ ಇಟ್ ಮಾಡಿ ಬರ್ರಿ. ನಿನ್ನ ಸಂಬಂಧ ನಾ ಏನ್ ಸಾಯಂಗಿಲ್ಲ, ಇದು ಮಾತ್ರ ನೆನಪಿಟ್ಕೋ.
ಹಾ ಒಳ್ಳೇದು.
ನೀ ಎಲ್ಲ ತಿಳ್ಕೊಂಡಿರ್ಬೋದು ನಾಯಿ ಕೈ ಕೊಟ್ರೆ ಇವು ಇನ್ನು ಶಿಸ್ತ ಸೆರೆ ಕುಡ್ದು ಕಳ್ತು ಬೀಳ್ಸ್ಕೊಂಡ್ ಸಾಯ್ತಾನ ಅಂತೇಳಿ.
ಯಾವಾಗ
ನೋಡ್ರಪ್ಪ, ನನ್ನ ವಯಸ್ಸಿನ ನನ್ನ ತಮ್ಮಂದಿರ, ನಿಮಗೂ ಒಂದು ಬುದ್ಧಿ ಮಾತು ಹೇಳ್ತೀನಿ. ನನಗೆ ಬುದ್ಧಿ ತಲೆಗೆ ಬಡ್ದತ್ತಲ್ಲ, ಅದಕ್ಕೆ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವ್ದಾರ ಹುಡುಗಿ ಕೈ ಕೊಟ್ಟಾಳ ಅಂತೇಳಿ ಶಿಸ್ತ ಸೆರೆ ಕುಡ್ದು ಕಳು ತೂತು ಬೀಳಿಸ್ಕೊಂಡು ಯಾರೂ ಸಾಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರೀತಿ ಮಾಡಕ್ಕೆ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರೆ ಎಲ್ಲರ ಹುಡುಗಿ ಕೈ ಕೊಟ್ಟಾಳ ನಾವೇನಾರು ಶಿಸ್ತಂಗೆ ಸೆರೆ ಕುಡ್ದು ಸತ್ತು ಹೋದ್ರ ನಮ್ಮನ್ನ ನಂಬ್ಕೊಂಡ್ ಕೊಟ್ಟಂತ ನಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲಪ್ಪ, ಮಗ ಸಿಗಂಗಿಲ್ಲ.
ಯಾಕೆ
ಯಾಕಲೇ
ನಮ್ಮ ಅವ್ನ ಮನ್ ಮನೆ ಮಕ್ಕಳ ಆಪರೇಷನ್ ಆಗೈತ್ಲೆ.
ಪಾಪ?
ನಮ್ಮ ಅಪ್ಪಿನ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವ್ನ್.
ನಂದು ಟಾಮಿ ಇಲ್ಲ, ಅವ್ರದ್ದು ಅದು ಇಲ್ಲ.
ಅಂದ್ರ ನಾ ಇನ್ ಮೂರನೇದವನು. ಸತ್ತರ ಸಾಯಿ ನೀ ಎತ್ತಿಲದ ನಾಯಿ, ನೆಡಬರಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನೀ ಎತ್ತಿಲದ ನಾಯಿ, ನೆಡಬರಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನೀ ಎತ್ತಿಲದ ನಾಯಿ, ನೆಡಬರಕ ಕೊಟ್ಟಿದಿ ಕೈ. ನಾ ಪ್ರೀತಿಯಾಗಿಲ್ಲ ಉರುಳ, ನೀ ಮಾಡಬೇಡ ಮರಳ. ನಾ ಪ್ರೀತಿಯಾಗಿಲ್ಲ ಮುರುಳ, ನೀ ಮಾಡಬೇಡ ಮರಳ. ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀ ಹೊಂಟಿ? ಸತ್ತರ ಸಾಯಿ ನೀ ಎತ್ತಿಲದ ನಾಯಿ, ನಡಬರಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನೀ ಎತ್ತಿಲದ ನಾಯಿ, ನಡಬರಕ.
ಕೊಟ್ಟಿದ್ದೆ ಕೈ. ನೋಡಿ ಪಟ್ ನಡಿ, ಬಸ್ ಸ್ಟ್ಯಾಂಡ್ ಹೋಗು ನಡಿ.
ನಿಮ್ಮವನ್ ಗಂಡಸರ ಪ್ರೀತಿ ಮೇಲೆ ನಿಯತ್ ಯಾವತ್ತು ಕಳ್ಕೊಳಂಗಿಲ್ಲ. ನಿಮ್ಮವ್ ನಿಯತ್ ಬಿಟ್ಟು ನಡೆದಾಕಿ ನೀನು ಅದಕ್ಕೆ ಇಂಥ ಡಬ್ಬನ್ ಕಾಕನ್ ಮದುವೆಗೆ ನಿಮ್ಮವನು ಏನು ಹೇಳಿ ನನಗೂ ಬರ್ತಾವ ಮಗನ ABCD ಜಡ್ ಮಟ್ಟ ಬರ್ತಾವ.
ತಮ್ಮ ಏ ಡಬ್ಬು ಯಾಕಲೆ? ಏ
ಏನು ಏ ಏ ಏ ಟಾಮಿ ಓದದ ಕೈಟಿ ಚಿಗದಾಡಕತ್ತೆ ಮಗನ.
ಏ
ಏನು ಟಾಮಿ ತಂದು ಕೊಡವನ ನಾ ಎಟ್ ಚಿಗದಾಡ್ಬಾರ್ಲಿ ಬೋಸ್ D K. A for egg rice, B for boiled egg, C for chicken 65. ನನಗೂ ಬರ್ತಾವ ಇಂಗ್ಲೀಷ್. ನೀ ಏನು ದೊಡ್ಡ ಇಂಗ್ಲೀಷ?
ನನಗೆ ಬರೋದಿಲ್ಲ, ಅದಕ್ಕೆ ಹೇಳಿದೆ.
ಎ ಫಾರ್ ಅಂದ್ರೆ ಟೈಗರ, ಬಿ ಫಾರ್ ಅಂದ್ರೆ ಇದು ಬಾಸ್ಕೆಟ್ ಬಾಲ್. ದೊಡ್ಡ ಶಾನ್ಯಾಗ ನಮ್ಮ ಅಮ್ಮ ಕಟ್ಟೆ 4 ದಿನ ಈ ಫಾರಿನ್ಗೆ ಹೋಗಿ ಇಂಗ್ಲೀಷ್ ಕಲ್ತು ಬಂದು ನಾನು
ಏನೇ ನಾನು
ಎಟ್ಟರ ಶಾಣೆ ಆಗ್ಯಾ ನೀವು.
ಆದ್ರೂ ನಾ ಚೇರ್
ಶಾನ್ಯಾಗಿನ ಅವ್ಗೆ ಡೈವರ್ಸ್ ಕೊಟ್ಟು ಬಾ.
ವಾರಕ್ಕೆ
ಇನ್ನೂ ಶಾಣತನ ನಾನು ತೋರಿಸ್ತೀನಿ ನಾನು ನಿನಗೆ.
ಒಟ್ಟವ ಮೂಲ ಗುಂಪು ಮಾಡೋತನ ಬಿಡುದಿಲ್ಲ.
ನಿಮ್ಮ ಅವನು ಏ ಅವನೇನು ಮದುವೆ ಆಗಿ ಅವ್ನು ನಿನಗೆ ಪೇರನ್ ಲವ್ಲಿ ತಂದು ಕೊಡೋದು ನೀಗುದಿಲ್ಲ ಅವ್ಗೆ ಅಂಥವ್ನ ಮದುವೆ ಆಗಿ ನಿಮ್ಮ ಅವನು ಹೆಂಗ ಚಂದ ಐತಿ ಇಬ್ಬರದು ಜೋಡಿ ಸೇಮ್. ಅವ ಜಾನ್ಸಿನಾಗೇನು ಈಕ ಮಿಯಾ ಕಲ್ಲವಾಗ್ಯಾಳ. ಇಬ್ರು ಕೂಡ ಹೋರಿ ನಿಮ್ಮ ಅವ್ರ ಹಾಳಾಗಿ ಬಾಳೆ ಮಾಡ್ಕೊಂತೀನ್ರಿ ನಿಮ್ಮ
Thank you sir. ಆಕ ಆಕ
ಬಿದ್ದು ಸಾಯ
ನಿಮ್ಮ ನೀನ ಸಾಯಿ. ಇಬ್ರು ಫಸ್ಟ್ ನೈಟ್ ದಿವಸ ಭೂಕಂಪ ಆಗಿ ಒಳಗೆ ಹೋರಿ ನಿಮ್ಮ ಊರು ಇರ್ಲಿ ಕಾಟ ಮುರಿದು ನಡ ಮುರಿದು ಹೊಯ್ಕೊತ ಹೋರಿ ನೀವು.
ಸಾಯ. ನಾವು ಕಾಟ ನೆಲದ ಮ್ಯಾಗ ಉಣ್ಕೋತೀವಿ ಹೋಗ.
ಇರ್ಲಿ ಒಟ್ಟ ಲಕ ಹೊಡಿಬೇಕು ನೋಡ ಅಲ್ಲೇ ಹಿಂಗೆ ಹಿಂಗೆ.
ಪಾಪ ಮಾತಾಡ್ಲಿ, ಏನೇನು ಮಾತಾಡ್ತಾರ ಮಾತಾಡ್ಲಿ.
ನೋಡಿದೆ ಯಾ ನಮೂನಿ ಹೊಚ್ಚಿಕಿಟ್ಟು ಮಾಡಕತ್ತೈತಿ.
ಇಲ್ಲ ಅವಂಗ ಹೊಟ್ಟೆ ಉರಿಯಾಕತ್ತಲ್ಲ,
ಏ ಇವತ್ತು ನೀವು ನಾನು ಹೊಟ್ಟೆ ಉರ್ಸಿರ್ಬೋದು, ಸ್ವಲ್ಪ ದಿನ ತಡ್ರಿ ಮಕ್ಕಳ. ಈಕಿಕಿಂತ ಚಂದ ನಾನು ಒಂದು ಹುಡುಗಿ ಮದುವೆ ಆಗಿ ನಿನ್ನ ಹೊಟ್ಟಿ ನಾ ಉರ್ಸ್ಲಿಲ್ಲ. ನನ್ನ ಹೆಸರೇನು?
ಸಾತ್ನಿ
ಬಿಟ್ಟ ಮೇಲೆ ಹೇಳ್ತೀನಿ.
ಅಲ್ಲಿ 10th ಎಕ್ಸಾಮ್ನಾಗ ಬರ್ದದ್ದೈತಿ, ಅದನ್ನ ಓದ್ಕೊಂಬಂದು ಹೇಳ್ತೀನಿ. ಬರ್ಲ್ಯಾ?
ಹೋಗ.
ಹೋಗ
ಪಕ್ಕಲ್ಲಿ
ನಡೆ ನಾಯಿ ಕಸ್ಬರ್ಗಣೆ.
ನಾನಾಯ ನಿಮ್ಮವ್ರ ದೇವ್ರ ಗರ್ಭದ ಗುಡಿ ಅಂತ ಮನಸ್ಸು ಕೊಟ್ಟನ ಗಂಡಸರಿಗೆ ಅಂಥದ್ರೊಳಗ ತಾಯಿ ಅನ್ನೋರ್ನ ಇಟ್ಕೊಳ್ಳೋದು ಬಿಟ್ಟು ನಿಮ್ಮಂತ ನಾಯಿಗಳನ್ನ ಇಟ್ಕೋತೀವಲ್ಲ, ಅದು ನಮ್ಮದು ತಪ್ಪು.
ಕರೆಕ್ಟ್.
ತಾಯಿಗಳನ್ನ ಇಟ್ಕೊಂಡಿದ್ರೆ ಎಂದೋ ಅಣ್ಣ ಕಾಣ್ತಿದ್ದು ನಾವು. ನಿಮ್ಮಂತ ನಾಯಿಗಳನ್ನ ಇಟ್ಕೊಂಡಿದ್ದಕ್ಕ ಇವತ್ತು ಊರೂರು ಬಸ್ ಸ್ಟ್ಯಾಂಡ್ನಾಗ ಕೂದ್ಲಾ ಬಿಟ್ಕೊಂಡ.
ಏನ ಕಿತ್ ಹೊಡೆದು ಹೋದಲ್ಲ ಅವಿ. ಈಗ ಹೋಗ್ಯಾನ, ನಾ ಹೋಗೋಮಿ.